ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. Television Tv ಇಂದಿನ ದಿನಗಳಲ್ಲಿ ಲಕ್ಷಾಂತರ ಮನೆಗಳಲ್ಲಿ ಕಂಡುಬರುವ ಮನರಂಜನೆ ಅತ್ಯಂತ ಸಾಮಾನ್ಯ ಮೂಲವಾಗಿದೆ. ಮನರಂಜನೆ ಎಂದರೆ ಆ ಕಾಲದಲ್ಲಿ ಚಪ್ಪರ ಹಾಕಿ ಪರದೆಯ ಮೇಲೆ ಮೂಡುತ್ತಿದ್ದ ಚಲನಚಿತ್ರಗಳು, ನಾಟಕ, ಗೊಂಬೆಯಾಟ, ರೇಡಿಯೋ ಹಾಗೂ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಮನರಂಜನೆ ಪಡೆದುಕೊಳ್ಳುತ್ತಿದ್ದ ಸಮಯವದು. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ನವದೆಹಲಿಯಲ್ಲಿ ದೇಶದ ಪ್ರಪ್ರಥಮ Television ಕೇಂದ್ರ ಪ್ರಾರಂಭವಾಯಿತು. ಇದರ ಮೂಲಕ ಭಾರತದಲ್ಲಿ ದೂರದರ್ಶನ ಯುಗಕ್ಕೆ ಮುನ್ನುಡಿ ಬರೆಯಿತು. ಈ Tv ಕಂಡುಹಿಡಿದವರು ಯಾರು ಎಂಬ ಪ್ರಶ್ನೆ ಕಾಡುತ್ತದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಟಿವಿಯನ್ನು ಕಂಡುಹಿಡಿದವರು ಯಾರು, ಇದರ ಇತಿಹಾಸ, ಭಾರತದಲ್ಲಿ ಮೊದಲ ಕಲರ್ Tv ಯಾವಾಗ ಪ್ರಾರಂಭವಾಯಿತು, ಇವೆಲ್ಲವನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ ವೀಕ್ಷಕರೇ. ದೂರದರ್ಶನ ಇದನ್ನು ಒಮ್ಮೆಲೆ ಕಂಡುಹಿಡಿದದ್ದಲ್ಲ, ಇದರ ಹಿಂದೆ ಬಹಳಷ್ಟು ತಂತ್ರಜ್ಞಾನಿಗಳ ಪರಿಶ್ರಮವಿದೆ. ಆದರೆ ಇವರಲ್ಲಿ ಇಬ್ಬರ ಹೆಸರು ಮೊದಲು ಕೇಳಿಬರುತ್ತದೆ. ಅವರು ಜಾನ್ ಲೋಗಿ ಬ್ಯಾರ್ಡ್ ಮತ್ತು Philo Taylor Farnsworth. John Logie Baird ಇವರನ್ನು ದೂರದರ್ಶನದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಇವರು ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದರು. ಡಿಪ್ಲೊಮಾ ಹಾಗೂ ಇಲೆಕ್ಟ್ರಿಕಲ್ ಇಂಜಿನಿಯರ್ನಲ್ಲಿ ಪದವಿ ಪಡೆದಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಬ್ಯಾರ್ಡ್ ಅವರು ಮೊದಲು ಚಲಿಸುವ ಚಿತ್ರವನ್ನು ಅಭಿವೃದ್ಧಿಪಡಿಸಿದರು. ಅವರು ಕಂಡುಹಿಡಿದ ಯಾಂತ್ರಿಕ ದೂರದರ್ಶನದಲ್ಲಿ ಮೂವತ್ತರಿಂದ ಅರವತ್ತು ಸಾಲುಗಳ ಚಿಕ್ಕ ಪರದೆ, ಬೆಳಕನ್ನು ನೀಡಲು ನಿಯಾನ್ ಟ್ಯೂಬ್, ಟೆಲಿವಿಷನ್ನಲ್ಲಿ ಚಿತ್ರವನ್ನು ಸೃಷ್ಟಿಸಲು ಲೋಹದ ಡಿಸ್ಕ್ ಅನ್ನು ತಿರುಗಿಸಲು ಒಂದು ಮೋಟಾರ್, ಇವು ಯಾಂತ್ರಿಕ ದೂರದರ್ಶನದ ವೈಶಿಷ್ಟ್ಯಗಳಾಗಿದ್ದವು. ಆದರೆ ಈ ಯಾಂತ್ರಿಕ ದೂರದರ್ಶನ ಅಷ್ಟೇನು ಸಫಲವಾಗಲಿಲ್ಲ. ಇದಕ್ಕೆ ಕಾರಣ ಅಸ್ಪಷ್ಟ ಹಾಗೂ ಕಡಿಮೆ ಗುಣಮಟ್ಟದ ಚಿತ್ರಗಳು ಈ ತಂತ್ರಜ್ಞಾನವನ್ನು ವಿಫಲಗೊಳಿಸಿದರೂ ಮುಂದೆ ಫಿಲೋ ಫಾರ್ನ್ಸ್ವರ್ತ್ ಅವರಿಗೆ ಎಲೆಕ್ಟ್ರಾನಿಕ್ ತಂತ್ರಜ್ಞಾನ ಉಪಯೋಗಿಸಿ ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಗೊಳಿಸಲು ಸಹಾಯ ಮಾಡಿತು. ಮುಂದೆ ಫಿಲೋ ಟೇಲರ್ ಫಾರ್ನ್ಸ್ವರ್ತ್ ಅವರು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಮೊದಲ ಎಲೆಕ್ಟ್ರಾನಿಕ್ Television ಅನ್ನು ಪ್ರದರ್ಶಿಸಿದರು. ಅವರ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಎಲೆಕ್ಟ್ರಾನಿಕ್ Television ಅನ್ನು ಅಭಿವೃದ್ಧಿಪಡಿಸಿದರು. ಎಲೆಕ್ಟ್ರಾನಿಕ್ ದೂರದರ್ಶನದ ಆರಂಭಿಕ ಬೆಳವಣಿಗೆಗೆ ಇವರು ಅನೇಕ ಮಹತ್ವದ ಕೊಡುಗೆಗಳನ್ನು ನೀಡಿದ ವ್ಯಕ್ತಿಯಾಗಿದ್ದಾರೆ. ಅವರು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮೊದಲ ಸಂಪೂರ್ಣ ಕ್ರಿಯಾತ್ಮಕ ಎಲೆಕ್ಟ್ರಾನಿಕ್ Television ಸಿಸ್ಟಮ್ನ ಆವಿಷ್ಕಾರಕ್ಕಾಗಿ ಜನಪ್ರಿಯರಾಗಿದ್ದಾರೆ. ಹಾಗೆಯೇ ಮೊದಲ ಕಲರ್ ಟಿವಿಯನ್ನು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕಂಡುಹಿಡಿಯಲಾಯಿತು. ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಐವತ್ತೈದರ ನಡುವೆ ದೂರದರ್ಶನ ಕಾರ್ಯಕ್ರಮಗಳು ರೇಡಿಯೋ ತರಂಗಾಂತರಗಳಿಂದ ಪ್ರಸಾರ ಮಾಡಲು ಪ್ರಾರಂಭಿಸಿದವು. ಭಾರತದಲ್ಲಿ ಮೊದಲ ದೂರದರ್ಶನವನ್ನು ಎಲೆಕ್ಟ್ರಿಕಲ್ ಇಂಜಿನಿಯರ್ ವಿದ್ಯಾರ್ಥಿ ಬಿ ಶಿವಕುಮಾರನ್ ಅವರು ಮದ್ರಾಸ್ನಲ್ಲಿ ನಡೆದ ಪ್ರದರ್ಶನದಲ್ಲಿ ಪ್ರದರ್ಶಿಸಿದರು.
ಭಾರತದಲ್ಲಿ ಮೊದಲ ಕಲರ್ ಟಿವಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕಂಡುಹಿಡಿಯಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಹೋಮ್ ವಿಡಿಯೋ ಕ್ಯಾಸೆಟ್ ರೆಕಾರ್ಡರ್ಗಳು ಲಭ್ಯವಾದವು. ಇವತ್ತಿಗೆ L C D, L E D, H D, U H D, smart ಟಿವಿಗಳಂತಹ ಟಿವಿಗಳು ಲಭ್ಯವಿದೆ. ಹೀಗೆ ಟಿವಿಯು ತನ್ನ ಅಭಿವೃದ್ಧಿಯ ಪಥವನ್ನು ಪಡೆದುಕೊಂಡಿತು. ದೂರದರ್ಶನವು ಇಂದು ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ರೂಪಗಳಲ್ಲಿ ಪ್ರಯೋಜನಕಾರಿಯಾಗಿದೆ. ಪ್ರಸ್ತುತ ಅತ್ಯಂತ ಅಗ್ಗದ ಮತ್ತು ಅತ್ಯಂತ ಸುಲಭವಾಗಿ ವೀಕ್ಷಿಸಬಹುದಾದ ಮನರಂಜನಾ ಸಾಧನವಾಗಿದೆ. ನಮಗೆ ಬೇಕಾದ ಆಯ್ಕೆಯ ಕಾರ್ಯಕ್ರಮಗಳನ್ನು ಕೇವಲ ವಿದ್ಯುತ್ ಹಾಗೂ ಕೆಲವು ಮಾಸಿಕ ವೆಚ್ಚದೊಂದಿಗೆ ಆನಂದಿಸಬಹುದಾಗಿದೆ. ಭಾರತದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ದೂರದರ್ಶನ ಮೊದಲ ಪ್ರಸಾರ ಪ್ರಾರಂಭವಾದ ಮೇಲೆ ಅದೇ ಸಮಯಕ್ಕೆ ಕೈಗಾರಿಕಾ ಮತ್ತು ವಿಜ್ಞಾನದ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಮುಂಬೈ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕಾಶ್ಮೀರದಲ್ಲಿ, ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಭಾರತದ ದೂರದರ್ಶನ ಕರ್ನಾಟಕದಲ್ಲಿ ಆರಂಭವಾಯಿತು. ಹತ್ತೊಂಬತ್ತು ನೂರ ಎಂಬತ್ತೊಂದರ ಜನವರಿಯ ಒಂದನೇ ತಾರೀಕಿನಂದು ದೂರದರ್ಶನ ಬೆಂಗಳೂರಿಗೆ ಕಾಲಿಟ್ಟಿತು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಜಯಚಾಮರಾಜೇಂದ್ರ ನಗರದಲ್ಲಿ ವ್ಯವಸ್ಥಿತ ಸ್ಟುಡಿಯೋ ನಿರ್ಮಾಣವಾಯಿತು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಡಿ ಡಿ ನೈನ್ ಉಪಗ್ರಹ ವಾಹಿನಿಯನ್ನು ಎರಡು ಸಾವಿರನೇ ಇಸ್ವಿಯಲ್ಲಿ ಚಂದನ ಎಂದು ನಾಮಕರಣ ಮಾಡಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಮಧ್ಯಪ್ರದೇಶದಲ್ಲಿ ದೂರದರ್ಶನ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಇದು ಮನರಂಜನೆಯಲ್ಲದೆ ವಿವಿಧ ರೀತಿಯ ಮಾಹಿತಿ ಮತ್ತು ಘಟನೆಗಳನ್ನು ತಿಳಿಯಲು ಬಳಸಬಹುದಾದ ಪ್ರಬಲ ಮಾಧ್ಯಮವಾಗಿದೆ. ಆದರೆ ದೂರದರ್ಶನದಿಂದ ಅಷ್ಟೇ ಅನಾನುಕೂಲಗಳಿವೆ. ಇದು ಕೇವಲ ಮಾಹಿತಿ ಹಾಗೂ ಮನರಂಜನೆ ದೃಷ್ಟಿಯಿಂದ ಸ್ವೀಕರಿಸಿದರೆ ಅನುಕೂಲವಿದೆ. ಇದು ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಕೆಲವೊಮ್ಮೆ ಹಾನಿಕಾರಕ. ಏಕೆಂದರೆ ನಿರಂತರ ವೀಕ್ಷಣೆಯಿಂದ ದೃಷ್ಟಿಹೀನತೆ, ಮಾನಸಿಕ ಒತ್ತಡ ಮತ್ತು ದೈಹಿಕ ಜಡತ್ವದಂತಹ ಕಾಯಿಲೆಗಳು ಬರಬಹುದು. ದೂರದರ್ಶನದ ಮೂಲಕ ಜ್ಞಾನ ಮತ್ತು ವಿಜ್ಞಾನದ ಚಲನಚಿತ್ರಗಳು, ಐತಿಹಾಸಿಕ ಸಾಮಾಜಿಕ ಧಾರಾವಾಹಿಗಳನ್ನು ನೋಡುವುದರ ಮೂಲಕ ವೈಜ್ಞಾನಿಕ ವಿಷಯಗಳನ್ನು ತಿಳಿಯಬಹುದು. ದೂರದರ್ಶನದಲ್ಲಿ ಪ್ರಸಾರವಾಗುವ ಒಳ್ಳೆಯ ಕಾರ್ಯಕ್ರಮಗಳನ್ನು ನೋಡುವುದರಿಂದ ನಾವು ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕನ್ನಡ, ಜೈ ಕರ್ನಾಟಕ. ಧನ್ಯವಾದಗಳು.